ಅಕ್ಕ, ಯಾವ ಗುಡಿಗೆ ಹೋಗುದೀಗ?
ಅಯ್ಯ ಅಂಕಿತಾ, ಗೊತ್ತೇ ಇಲ್ಲ ನಿನಗೆ? ಬನ್ನಿ ಮಾಕ ಗುಡಿಗೆ, ಮತ್ತು ನವರಾತ್ರಿ ಪೂಜೆ ಅಲ್ಲೇ ಮಾಡ್ತಾರವ, ಅಲ್ಲೇ ಹೋಗುದೀಗ.
ಹೌದನಕ್ಕ, ನಂಗೆ ಗೊತ್ತೇ ಇಲ್ವಾ, ನಮ್ಮ ಮಾಡೇ ಇಲ್ಲ ನಮ್ಮ ಮನ್ಯಾಗ, ಹಂಗಾಗಿ ನನಗೆ ಗೊತ್ತೇ ಇಲ್ಲ.
ನಿಮ್ಮ ಅವ್ರು ಮಾಡ್ತಿದ್ದಿಲ್ಲ ಅಂಕಿತಾ? ನಿಮ್ಮ ಅವ್ರು ಹೋಗ್ತಿದ್ದಿಲ್ಲ?
ಹೊಕ್ಕಿದ್ರ ಹೊಕ್ಕಿದ್ರ ಅನ್ಸುತ್ತಕ್ಕ, ನಾ ಮಕ್ಕೊಂದಿರ್ತಿದ್ಯಾ, ಅವರೆಲ್ಲ ನಸಕ್ನಾಗೆ ಅದು ಹಿಂಗೆ ಹೆಂಗೆ ಹೊಕ್ಕಿವಲ್ಲ ಹಂಗೆ ಹೋಗಿ ಬರ್ತಿದ್ರು ಅನ್ಸುತ್ತೆ. ನನಗೂ ಅಷ್ಟೇನು ಗೊತ್ತಿಲ್ಲ, ಸುಮ್ಮ ಕಾಲೇಜ್ ಹೋಗೋದು ಮನೆಗೆ ಬರೋದು ಮಾಡ್ತಿದ್ಯಾ, ನನಗೂ ಅಷ್ಟೇನು ಗೊತ್ತಿಲ್ಲ.
ಆಯ್ತವ, ಮಾಡು, ಈ ಸತಿ ಮಾಡು. ಆ, ಮುಂದಿನ ವರ್ಷ ಅನ್ನೋದ್ರಾಗೆ ಒಂದು ಮಗನರೇ ಮಗಳನರೇ ಕೊಡಾಕತ್ತೈತ್, ವರ್ಷ ತುಂಬುದ್ರಾಗೆ ಚಲೋ ಆಕೈತಿ ನಿಂದು.
<laughs> ಹ್ಞೂ ಅಕ್ಕ, ಹ್ಞೂ.
ಅಂಕಿತ, ಸೀರೆ ಉಟ್ಕೋಬೇಕಿಲ್ಲ? ಸೀರೆ ಉಟ್ಕೊಂಡು ಹೋದ್ರೆ ಬೇಷಕ್ಕಿತ್ತವ.
ಏ, ಸೀರೆ ಉಟ್ಕೊಳಕ್ ಒಂದು ಬರೋದಿಲ್ಲಕ್ಕ, ಎಲ್ಲಿ ಕಳೆದು ಇಳಿದಿತ್ತು ಅಂಜಿಕ್ ಬರ್ತೈತೆ. ಅದಕ್ಕೆ ಮೊದಲೇ ನನಗೆ ನೆಟ್ಟಿಗೆ ಸೀರೆ ಉಟ್ಕೊಂಡು ನಡ್ಯಕ್ಕೆ ಬರೋದಿಲ್ಲ. ಮತ್ತೆ ಯಾವಾಗ್ರೆ ಉಟ್ಕೋತೀನಿ ಅಕ್ಕ, ನಡಿ ಈಗ ಇರಲಿ, ಇದೇ ಚುಡಿದಾರ ಇರ್ಲಿ.
ಕಲಿ ಬರ್ಬಾರ್ದು ಬರ್ತೈತಿ. ಮತ್ತೇನಾರ ಒಂದು ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಸೀರೆನೇ ಚಂದ.
ಹ್ಞೂ, ಕಲಿತೀನಿ ಅಕ್ಕ. ಹ್ಞೂ, ಹೊಂಟ್ರೆ ಒಟ್ರು ಅಕ್ಕಂಗ್ಯಾರ, ಹೋಗಿ ಬರ್ರಿ.
ಹ್ಞೂ ರೀ ಅತ್ತಿರಿ, ಹೊಂಟೀವ್ರಿ. ನೀವು ಯಾಕೆ ಜಲ್ದಿ ಹೇಳ್ಬೇಕ್ರಿ? ಮುಕ್ಕೋಬೇಕಿಲ್ರಿ ಇನ್ನೊಂದು ಸ್ವಲ್ಪ. ನಾವೆಲ್ಲ ಮಾಡಿದ್ದೀವ್ರಿ, ನಾವು ಹೋಗೋದೈತಿ, ಎದ್ದೀವ್ರಿ.
ಇಲ್ವಾ, ನನಗೂ ಎಚ್ಚರ ಆಗ್ಬಿಡ್ತು, ನೀವು ಸಪ್ಪು ಮಾಡೋದು ಅದು ಇದು ಆಯ್ತಲ್ಲ, ಹಾಗಾಗಿ ಎಲ್ಲಿ ಮಕ್ಕೊಂಡು ಬಿಡು, ಇನ್ನು ಹೊಳ್ಯಾಡ್ದೆ ನಿದ್ದೆ ಹತ್ಲಿಲ್ಲ, ಹಾಗಾಗಿ ಎಲ್ಲಿ ಮಕ್ಕೊಂಡು ಬಿಡು ಹೊಳ್ಳಿ ಇನ್ನು ತಂದು ಎದ್ಬಿಟ್ಟೆ ನಾನು.
ಹೌದೇನ್ರಿ? ಹೋಗಿ ಮುಕ್ಕೋರಿ ಇನ್ನೊಂದು ಸ್ವಲ್ಪ ಹೊತ್ತು. ನಾವು ಬರೋದು ಮತ್ತೆ ಹೋಗಿ ಹಿಂಗೆ ಬರ್ತೇವ್ರಿ. ಇನ್ನ ನಾವು ಬರೋದ್ರಾಗೇನೆ ಟೈಮ್ ಇರ್ತೈತಿ. ನಾ ಇಟ್ಟಾಗ ಜಲ್ದಿ ಎದ್ದೀರಿ, ಈಗಿನ ನಾಲ್ಕಾಗೈತಿ, ಹೋಗ್ರಿ.
ಆಯ್ತವ, ಹೋಗಿ ಬರ್ರಿ ನೀವು. ನೋಡ್ತೀನಿ, ಮಕ್ಕೊಂದ್ರೆ ಮಕ್ಕೋತೀನಿ, ಇಲ್ಲ ಇಲ್ಲ, ಹೋಗಿ ಬರ್ರಿ ನೀವು.
ಅವ ಅವ ಅವು ತೊಂಬ ಅಲ್ಲಿ ಬಚ್ಚಲ ಮನೆಗೆ ಇದ್ದದ್ದು ಸಾಮಾನ ತೊಂಬ. ಈಗ ಅನ್ನ ಹೊಂಟನ್ ಗಾಡಿ ಮೇಲೆ ಇಟ್ಟು ಕಳ್ಸ್ಬಿಡು. ಅವ ಅವ ಏನ್ ಮಾಡತ್ತೀಲಿ? ನಾ ಆಗಳಿಂದ ಕರೆಯಕತ್ತೀನಿ. ಯಾಕೆ ಬೇ ಮುಖ ಸಾರ್ ಮಾಡಿ? ಯಾಕ ನಿನಗೆ ಹೊಸ ಮನೆಗೆ ಹೋಗೋದು ಇಷ್ಟ ಇಲ್ಲನ? ಯಾಕೆ, ಏನಾಯ್ತು?
ಹಂಗೇನಿಲ್ಲವ, ಹೊಸ ಮನೆಗೆ ಹೋಗೋದೇನು ಇಷ್ಟ ಇಲ್ಲ ಅಂತಲ್ಲ, ಇಷ್ಟು ದಿನ ಈ ಮನ್ಯಾಗ ಇದ್ದೀವಲ್ಲ ಅದಕ್ಕೆ ನೆನಪ. ಎಷ್ಟ ಹೊಸ ಮನೆ ಕಟ್ಸಿದ್ರು ಮೊದಲಿದ್ದ ನಮ್ಮ ಮನೆ ನೆನಪ ಹೋಗೋದಿಲ್ಲ ನೋಡು. ಅಲ್ಲಿ ಇದ್ದು ಮಾಡಿದ್ದು ಆಟ ಪಾಠ, ನೀವು ಸಣ್ಣವರಿದ್ದಾಗ ಓಡಾಡಿದ್ದು ಮಾಡಿದ್ದು, ನಾ ದಿನ ಓಡಾಡಿದ್ದು ನೆನಪು ಹಾರೋದಿಲ್ವಾ? ಏನೋ ಒಂಥರ ಬೇಜಾರಾಗಕತ್ತೈತಿ ಈ ಮನೆ ಬಿಟ್ಟು ಹೋಗಾಕ. ಹೊಸ ಮನೆ ಕಟ್ಸಿದ್ದು ಖುಷಿನೇ, ಆದ್ರೆ ಹಳಿ ಮನೆ ಮರ್ಯಾಕಾಗಲ್ವಾ? ಹಳಿ ಮನೆ ನೆನಪು ಮರ್ಯಾಕಾಗೋದಿಲ್ಲ. ಅಲ್ಲ, ಅದು ನನಗೂ ಹಂಗೆ ಅನ್ಸತೈತಿ. ಇಷ್ಟು ದಿನ ಈ ಮನೆಯಾಗಿದ್ದೀವಲ್ಲ, ಮನೆ ಸಣ್ಣದಾದ್ರು ಹಳೇದಾದ್ರು ಏನೇ ಆದ್ರೂ ಈ ಮನೆಯಾಗಿನ ನೆನಪು ಅಷ್ಟು ಜಲ್ದಿ ಹೋಗೋದಿಲ್ಲ. ನನಗೂ ಒಂಥರ ಬೇಜಾರಾಗತೈತಿ. ಆದ್ರೂ ಒಂದು ಸ್ವಲ್ಪ ದಿನ ಮತ್ತೆ ಅಲ್ಲಿ ಹೋಗ್ತೀವಲ್ಲ, ಮತ್ತೆ ಇದು ಅನಿಸ್ತೈತಿ. ಈ ಮನೆ ಏನಿದೇನ ಬಿಡ್ತೀವನ? ಬಿಡೋದಿಲ್ಲ. ಇಲ್ಲಿ ಬರೋದು ಹೋಗೋದು ಮಾಡೋನು ನಡಿತೈತಿ. ಯಾರೇ ಬಾಡಿಗೆ ತೊಗೊಳೋರು ಬಂದ್ರೆ ತೊಗೊಳ್ಳಿ, ಸ್ವಚ್ಛ ಇಟ್ಕೋತಾರ. ಹ್ಞೂ, ಹಾಗೇನು ಬಾಡಿಗೆ ಯಾರು ಬರಲಿಲ್ಲ ಅಂದ್ರೆ ನಾವೇ ಬಂದಿನ ಸ್ವಚ್ಛ ಮಾಡಿ ಕಸ ಗಿಸ ಹುಡುಗಿ ದೀಪ ಹಚ್ಚಿ ಹೋಗುನು. ಯಾಕೆ ಒಂದೊಂದು ಸತಿ ಬ್ಯಾಕ ಬೇಸರ ಆಯಿತು ಅಂದಾಗ ಇಲ್ಲಿ ಬರಕ್ಕೆ ಬರ್ತೈತಿ. ಹಳಿ ಮನೆ ನೆನಪ ಹೋಗೋದಿಲ್ಲ ಅಷ್ಟು. ಏನು ಮಾಡಿದ್ರು ಮನೆ ಮನಿನೇ ಅಲ್ಲ. ಅದಕ್ಕೆ
ಹಳೆ ಮನೆ ನೆನಪು ಕಾಡ್ತಿರ್ತೈತಿ. ಹೊಸ ಮನೆ ಕಟ್ಸಿದ್ರು ಸಹ ಈ ಮನೆಯ ಒಳಗಿನ ನೆನಪುಗಳು ಸ್ಟಾರ್ಟಿಂಗ್ ಬಿಟ್ಟು ಹೋಗೋ ಮುಂದೆ ಸ್ವಲ್ಪ ಬೇಜಾರು ಅನಿಸ್ತೈತಿ, ಎಲ್ಲ ನೆನಪಾಗ್ತಿರ್ತೈತಿ. ಏನೋ ಒಂಥರ ಸ್ವಲ್ಪ ದಿನ ಒಂಥರ ಬೇಜಾರು ಅನಿಸ್ತೈತಿ. ಆ, ಅದು ಕೆಲವೊಬ್ರಿಗೆ ಫೀಲ್ ಆಗುತ್ತದು. ಯಾಕಂದ್ರೆ ಹಳೆ ಮನೆ ಬಿಟ್ಟು ಅಷ್ಟು ವರ್ಷಗಟ್ಟಲೆ ಆ ಮನೇಲಿದ್ದು ಬಿಟ್ಟು ಹೋಗ್ಬೇಕಂದ್ರೆ ಸ್ವಲ್ಪ ನೋವಾಗುತ್ತೆ. ಅದೇ ರೀತಿನೇ ಶ್ವೇತಾ ತಾಯಿಗೂ, ಶ್ವೇತಾಗ ಅವ್ರ ಮನೆಯಲ್ಲೇ ಅವ್ರ ಮನೆಯವರು ಎಲ್ಲರಿಗೂ ಆ ರೀತಿ ಏನೋ ಒಂಥರ ಒಂದು ಬೇಜಾರು ಭಾವನೆ. ಹೊಸ ಮನೆ ಕಟ್ಸಿದ್ದು ಅವ್ರಿಗೆ ಖುಷಿನೇ, ಆದರೂ ಇಷ್ಟು ವರ್ಷಗಟ್ಟಲೆ ಇಪ್ಪತ್ತು ಮೂವತ್ತು ವರ್ಷಗಟ್ಟಲೆ ಆ ಮನೆಯಲ್ಲಿ ಇದ್ದು ಸಂಸಾರ ಮಾಡಿ ಆ ಮನೆ ನೆನಪುಗಳು ಸ್ವಲ್ಪ ಕಾಡ್ತಿರತ್ತೆ ಅಷ್ಟೆ. ರೇಣುಕಾ, ಏ ರೇಣುಕಾ,
ಬಾ ರೇವ, ಒಳಗೆ ಬಾ, ಬಾ ಶಿಲ್ಪಕ್ಕ ಒಳಗೆ ಬಾ.
ಯವ್ವ, ಮತ್ತೆಲ್ಲಿ ಗೇಟ್ ದಾಟಿ ಬರ್ಲನ? ಮತ್ತೆ ಅವ್ರ ಮನೆ ಕಡೆ ಹೋದ್ರಿ ಏನ್ರ ಅಂದಿದಾರ ಅವರು. ಅಲ್ಲ
ಅಯ್ಯ, ಅವ್ರ ಮನೆ ಕಡೆ ಅನ್ನಕ್ಕೇನು ಬಿಡು, ನಾವು ಅವ್ರ ಮನೆಗೆ ಬಾಡಿಗೆ ಇದೇವಲ್ಲ, ಬಾ.
ಯವ್ವ, ಅದು ಹೋಗ್ಲಿ ಬಿಡು. ನಾನು ರೊಕ್ಕ ಕೊಡೆ ಯವ್ವ, ಇಪ್ಪತ್ತು ಸಾವಿರ ರೂಪಾಯಿ ಇಸ್ಕೊಂಡು ಎರಡು ದಿನ ಆಯ್ತು, ಏನು ಸುದ್ದಿ? ನೀ ಏನೇವ ಒಂದು ತಿಂಗಳದಾಗ ವಾಪಸ್ ಕೊಡ್ತೀನಿ ಅಂದಕ್ಕಿ ಒಟ್ಟ ಕೊಡಕ್ಕೆ ತಯಾರಿಲ್ವ. ನಮ್ಮ ಹುಡುಗರು ಸಾಲಿ ಸಮುದಾಯ ಅವ್ರ ಟ್ಯೂಷನ್ ಫೀ ಅದು ಇದು ಬಾ ಬಂದಾವ ಯವ್ವ. ನನ್ನ ಗಂಡ ಗೊತ್ತಿಲ್ಲ, ನೀ ಏನು ಕಡೆಂತಿನ ಕೊಟ್ಟು ಬಿಡವ ರೇಣುಕಾ. ನನಗಂತೂ ನೀ ಏನು ಮಾಡ್ತಿ ಬಿಡ್ತಿ ನನಗೆ ಗೊತ್ತಿಲ್ಲ. ನನಗೆ ರೊಕ್ಕ ನೀ ಏನು ಮಾಡಿದ್ರು ಇನ್ನು ಇವತ್ತು ಕೊಟ್ಟ ಬಿಡ್ಬೇಕು ನೋಡಿ, ನನಗೆ ಗೊತ್ತೇ ಇಲ್ಲ.
ಅಯ್ಯ ಅಯ್ಯ ಶಿಲ್ಪಕ್ಕ, ನಾನು ಮುಗಿಸ್ಕೊಂಡೆ ಬಿಡ್ತೀನಿ, ಏನು ಊರು ಬಿಟ್ಟು ಹೊಂಟಿನ ಈ ಸದ್ಯ? ಅಲ್ಲ, ಅಟ್ಟು ವಿಶ್ವಾಸ ಇಲ್ಲ ನಿನಗೆ ನನ್ನ ಮೇಲೆ? ಕೊಡ್ತೀನಿ ಒಂದಿಟ್ಟು, ನಮ್ಮದು ಒಂದಿಟ್ಟು ಸಾಲ ಆಗೈತೆ ಇವ, ಏನು ಮಾಡೋದು? ನನ್ನ ಗಂಡಂದು ಪಗಾರ ಬರಲಿಲ್ಲ ಒಂದು ಎರಡು ಮೂರು ತಿಂಗಳ, ಹಾಗಾಗಿ ಕಷ್ಟ ಆಯ್ತು ನಮಗೂ. ಅದಕ್ಕೆ ತಂದು ಇಸ್ಕೋತ ಅಂದ್ರೆ ನಮ್ಮ ನಮ್ಮ ಮನೆಯವರು, ಅದಕ್ಕೆ ಇಸ್ಕೊಂಡಿನವ. ಇಲ್ಲ, ಪಗಾರ ಬರೋಟ್ಲೆ ಕೊಟ್ಬಿಡು ಅಂತ ಹೇಳ್ಯಾರ, ಕೊಡ್ತೀವಿ ತಗೋ, ಅಟ್ಟೆ ಹಾಕಿದ್ದು ಮಾಡತ್ತಿ.
ಏ ಅಲ್ಲ, ನೀ ಅಲ್ಲ, ನಿಮ್ ನಿನ್ ಗಂಡ ಮತ್ತೆ ಅವ್ರ ದೋಸ್ತರ ಕಡೆ ಎಲ್ಲರೂ ಇಸ್ಕೋಬೇಕಿಲ್ಲ? ಮತ್ತೆ ನನ್ನ ಕಡೆನೇ ಯಾಕೆ ಇಸ್ಕೊಂಡ್ರು ಅವರು? ನನ್ನ ಕಡೆ ಇಸ್ಕೋ ಅಂತ ಹೇಳಿದ್ರ ನಿನ್ ಗಂಡ? ಅಲ್ಲ, ಅವ್ರ ದೋಸ್ತರು ರಗಡ್ ಇರ್ತಾರವ, ಗಂಡ್ ಮಕ್ಳು ರಗಡ್ ಮಂದಿ, ಹೆಣ್ಮಕ್ಳು ನಂಬಲ್ಲಿ ಎಲ್ಲಿದ್ ಬರ್ಬೇಕು? ಹೋಲ್ ಬಿಡು, ಏನೋ ಗೆಳತಿ ಒಂದೇ ಊರಾಗಿನವರು, ಏನೋ ಪಾಪ ಕಷ್ಟನ ತಾತ ಕೊಟ್ಟಿನವ. ಎಲ್ಲ ನಮ್ದೇನ್ ಈಡ್ ಆಸ್ತಿ ಐತನ ಹಿಂದೆ? ನಾವು ದುಡ್ಕೊಂಡಾಗೆ ಬರುದವ, ನಾವು ಒಂದೊಂದು ರೂಪಾಯಿ ಲೆಕ್ಕ ಹಾಕ್ತೀವಿ. ಮತ್ತು ಮಕ್ಕಳದು ಟ್ಯೂಷನ್ ಸಾಲಿ ಫೀ ಭಾಳ ಬಂದಾವ ಈಗ. ನಮ್ಮ ಶೀತಲ್ದು ಸೆಕೆಂಡ್ ಇಯರ್ ಮುಗ್ದೈತಿ, ಈಗ ಡಿಗ್ರಿ ಹೊಂಟಾಳ, ಡಿಗ್ರಿ ಫಸ್ಟ್ ಇಯರ್. ಏನು ಮಾಡ್ತಾವು ಸ್ಯಾಮ್ ಇದ್ರ ಇದು ಫೀ ಕಟ್ಬೇಕವ, ಕೊಡು. ಹುಡುಗನ್ ಬಂದೈತೆ, ಅದು ಬಂದೈತಿ, ಮನಿ ಶಾಂತಿ, ಆ ಮಾಡು ಬರು ಹೋಗು ಖರ್ಚ. ನೋಡ್, ಮೊನ್ನೆ ಮಲ್ಲಮ್ಮರ್ದು ಮನಿ ಶಾಂತಿ ಇತ್ತು, ಮತ್ತೆ ಅದಕ್ಕೆ ಖರ್ಚಾಯ್ತು, ಸೀರೆ ವೈದ್ಯ ಅದು ಇದು ಇಂಥವು ರಗಡ್ ಬರ್ತಾವು. ನಾವು ಹೇಳಕತ್ತೈತೆ, ನನಗೇನು ಮಾಡ್ತಿ ಗೊತ್ತಿಲ್ವಾ? ಕೊಟ್ಟಿನಿ, ಏನ ಕಷ್ಟ ಅಂದಾಗ ಕೊಟ್ಟಿನಿ. ನನ್ನ ಗಂಡಗೆ ಗೊತ್ತಿಲ್ಲ. ನಾ ಸುಮ್ಮ ಅದ್ರಾಗ ಇದ್ರಾಗ ನನ್ನ ಗಂಡ ಸಂತಿ ಕೊಟ್ಟಿದ್ದು ಅದು ಇದು ಅದ್ರಾಗ ಉಳ್ಸ್ಕೊಂಡಿರ್ತೀನಿ ನಾನು. ಉಳ್ಸ್ಕೊಂಡು ಉಳ್ಸ್ಕೊಂಡು ಗೋಳೆ ಮಾಡೀನಿ, ಅದಕ್ಕೆ ಒಂದು ಆಗ್ತಾವು ಅಂತಂದು ಗೋಳೆ ಮಾಡ್ಕೊಂಡಿದ್ನಿ. ಏನೋ ಕಷ್ಟ ತಂದು ಕೊಟ್ಟಿನಿ. ಹಾ, ಏನು ಮಾಡ್ತಿ ಗೊತ್ತಿಲ್ಲ. ಇಲ್ಲ ಅನ್ನಾರು ನಿನ್ ಗಂಡ ಬಂದ್ರೆ ಹೇಳು, ಅನ್ನಾರ ಮುಂದೆ ನಾನೇ ಮಾತಾಡ್ತೀನಿ. ನನಗೆ ಗೊತ್ತಿಲ್ರಿ, ನನಗೆ ಕಷ್ಟ ಭಾಳ ಆಗೈತೆ ನನಗೂ. ಈಗ ನಿಮ್ಮ ನಿಮ್ಮ ಕಷ್ಟ ಸಮಯದಾಗ ನಾ ಸಹಾಯ ಮಾಡಿಲ್ಲ ರೇಣುಕಾ, ಹೇಳ್ಬಿಡು ನೀ. ಹಾಂ, ಅದಕ್ಕೆ ಈಗ ನನಗೂ ಕಷ್ಟ ಬಂದಿತ್ತು, ಕೊಟ್ಬಿಡು ನನ್ನ ರೊಕ್ಕ.
ಅಲ್ಲ ಶಿಲ್ಪಕ್ಕ, ಕೊಡ್ತೀನಿ, ಅಟ್ಯಾಕ್ ಮಾಡ್ತೀವಿ? ಒಳಗರೆ ಬಂದರೆ ಬಾ, ಚಾ ಕುಡಿಯಕತ್ತೈತೆ, ಬಾ ಒಳಗೆ ಕೊಡ್ತೀನಿ. ಹೆಂಗೆ ನಾ ನಿನ್ ಮುಗಿಸ್ಕೊಳ್ಳೋದಿಲ್ವಾ?
ಅಲ್ಲ, ಚಾ ಕುಡಿದು ಆಮೇಲೆ ಅದು ನನಗೆ ಭಾಳ ಕಷ್ಟ ಬಂದ್ಬಿಟ್ಟೈತೆ ಇವ, ಕೊಡು. ಅವು ನಮ್ಮ ಮನೆಯವ್ರು ಈಗ ನೋಡಿ, ಈಗ ಈಗ ತಿರುಗಿ ಏನೋ ಏಳು ತಾರೀಕಿಗೆ, ಏಳೇನು ಎಂಟು, ಇವತ್ತು ಎಂಟು ತಾರೀಕು ಅಂದ್ರು ಇನ್ನೂ ಪಗಾರ ಆಗಿಲ್ಲ ಅವ್ರದ್ದು. ಒಂದನೇ ತಾರೀಕು ಅಂದ್ರೆ ಆಗಿಬಿಡ್ತಿತ್ತು. ಈಗೇನೋ ಬಜೆಟ್ ಅದು ಇದು ಅಂತ ಏನೇನ ಇದು ಇದು ಹಾಕಿಲ್ಲ ಅಂತಂದು ಅವ್ರಿಗೆ ಪಗಾರ ಹಾಕಿಲ್ಲ. ಈಗ ಏನ ಈ ತಿಂಗಳು ಆಗೋ ಡೌಟೇ ತಂದಾರ. ಮತ್ತು ಅದಕ್ಕೆ ಇವಾಗ ಕೊಡು. ಮತ್ತು ಯಾಕೆ ಇದು ಮಾಡತ್ತೀರಿ? ಒಂದು ತಿಂಗಳ ಕೊಡ್ತೀನಿ ಅಂದಿದ್ದಿಲ್ಲ.
ಅಲ್ಲ ಶಿಲ್ಪಕ್ಕ, ನನಗೆ ಇವತ್ತಂತೂ ಆಗೋದಿಲ್ಲವ, ಇವತ್ತು ಆಗೋದೇ ಇಲ್ಲ. ಹೆಂಗಾರೆ ಮಾಡಿ ಇನ್ನೊಂದು ಎರಡು ಮೂರು ದಿನದಾಗ ನಾ ನನ್ನ ಗಂಡಗೆ ಹೇಳಿ ರೊಕ್ಕ ನಿಂದ ಕೊಡು ವ್ಯವಸ್ಥೆ ಮಾಡ್ತೀನವ. ಒಂದು ಈಟು ಸ್ವಲ್ಪ ಟೈಮ್ ಕೊಡು, ಹಂಗೆ ಮಾಡಬೇಡ.
ಅಲ್ಲ ರೇಣುಕಾ, ಎಷ್ಟೊತ್ತು ಎಷ್ಟೊತ್ತು ಟೈಮ್ ಕೊಡ್ಲೆ ನಿನಗೆ? ತಿಂಗಳದಾಗೆ ವಾಪಸ್ ಕೊಡ್ತೀನಿ ಅಂದಕ್ಕೆ ತಿಳಿ ಈಗ ನಾಲ್ಕು ತಿಂಗಳಾಯ್ತು ನೀ ಕೊಡ್ಲಾರೆ ನನಗೆ. ಹೋಗ್ಲಿ ಬಿಡು, ಏನೋ ಕಷ್ಟ ಐತತ್, ನಾ ಇನ್ನತನಾದ್ರೂ ನಿಮ್ಮ ಮನೆ ಬಾಗ್ಲಿಗೆ ಬಂದಿಲ್ಲ ನಾ ಕೇಳಾಕ. ಹಾ, ಈಗ ನನಗೆ ಕಷ್ಟ ಬಂದೈತಿ, ಈಗ ಮತ್ತೆ ನಾಲ್ಕು ಒಂದ್ ತಿಂಗಳದಾಗ ಕೊಟ್ಟಿನ ಅಂದಕ್ಕೆ ನಾಲ್ಕು ತಿಂಗಳು ಬಿಟ್ಟು ಬಂದು ಕೇಳಾಕತ್ತೀನಿ ನಿನಗೆ. ಇಲ್ಲ ನನಗೆ ಹಿಂಗೆ ಕಷ್ಟ ಬಂದೈತಿ, ನನಗೆ ಒಂದಿಟ್ಟು ಕೊಡು ಅಂತ. ಮತ್ತೆ ಅದ್ರಾಗ ಮತ್ತೆ ನೀ ಎರಡು ದಿನ ಮೂರು ದಿನ ಅಂತ ಕೇಳ್ತಲ್ಲ, ಎಲ್ಲ ಎರಡು ದಿನ ಮೂರು ದಿನ ಕೊಡ್ತೀರ ಅಂತ ಏನು ಗ್ಯಾರಂಟಿ ಹೇಳ ರೇಣುಕಾ ನೀ ನನಗೆ? ಹಾ, ಈಗ ಒಂದ್ ತಿಂಗಳದಾಗ ಕೊಡ್ತೀನಿ ಅಂದಕ್ಕೆ ನಾಲ್ಕು ತಿಂಗಳು ಒತ್ತಿ ಈಗ ನಾಳೆ ಕೊಟ್ಬಿಡ್ತೀಯ ನೀ ನನಗೆ? ಹೇಳ್ಬಿಡು ನನಗೆ, ನೀ ಕೊಡ್ತೀನಿ ಅಂತ ಗ್ಯಾರಂಟಿ ಕೊಟ್ರೆ ನಾ ಇವತ್ತ ಹೊಕ್ಕಿನಿ. ಹಾ, ನೀ ಏನ್ರ ನೀ ನನಗೆ ನಾಳೆ ಕೊಡ್ತೀನಿ ಅಂದ್ರೆ ನಾ ನಾಳೆ ಬಂದು ನಿಮ್ಮ ಮನೆ ಮುಂದೆ ಕುಂದ್ರಕಿ. ನನಗೆ ಗೊತ್ತಿಲ್ಲ ನೀ ಏನು ಮಾಡ್ತಿ ಬಿಡ್ತಿ ನನಗೆ ಗೊತ್ತಿಲ್ಲ, ನನ್ನ ರೊಕ್ಕ ನನಗೆ ಕೊಟ್ಟು ಬಿಡು. ಸುಮ್ಮನೆ ಇದು ತಾಂಬರ್ ದುಡ್ಡು ತಾಯಿ ಮಗಳನ್ನ ಕೇಳಿಸ್ತತ್ತ ಸಂಬಂಧ ಹಾ ಮಾಡ್ತೈತಿ. ಇದು ರೊಕ್ಕದ್ದು ವಿಷಯ, ದುಡ್ಡಿನ ವಿಷಯ ಸಮ್ ವ್ಯವಹಾರ ಇಟ್ಕೊಳಕ ಹೋಗ್ಬಾರ್ದು. ಹಾ, ಅದಕ್ಕೆ ಹೇಳಾಕತ್ತೀನಿ, ನನಗೂ ಕಷ್ಟ ಬಂದೈತಿವ, ನನಗೆ ಸುಮ್ ಸುಮ್ಮನೆ ಸಿಟ್ಟು ಬರತ್ತಿಲ್ಲ, ನನಗೂ ಕಷ್ಟ ಬಂದಲ್ಲೇ ಸಿಟ್ಟು ಬರತೈತಿ, ಕೊಟ್ಬಿಡು ನಾಳೆ.
ಅಲ್ಲ ಶಿಲ್ಪಕ್ಕ, ಯಾಕೆ ಸಿಟ್ಟು ಮಾಡ್ಕೋತೀಯ? ಒಂದಿಟ್ಟು ಸಮಾಧಾನದಿಂದಿರು. ಇಲ್ವಾ, ನಾನು ನಿನ್ನ ರೊಕ್ಕ ಇಟ್ಕೊಳ್ಳೋದಿಲ್ಲ. ನಾಳೆ ಇವತ್ತು ನಮ್ಮ ಮನೆಯವ್ರು ಬರೋ ಪುರ್ಸತ್ಲೆ ನಾ ಹೇಳ್ಬಿಡ್ತೀನಿ. ನಾಳೆ ಏನಾರ ಮಾಡಿ ನಂದು ಸರರ ಒತ್ತಿಟ್ಟು ನಿನ್ನ ನಿನ್ನ ರೊಕ್ಕ ತಂದು ಕೊಡ್ತೀನವ. ನನಗೆ ಇಟ್ಟು ದಿನ ನೀ ಸಹಾಯ ಮಾಡಿ ಕೊಟ್ಟಿದ್ದಕ್ಕೆ ಭಾಳ ಉಪಕಾರ ಆಗೈತಿ. ನಾ ಏನು ಇಟ್ಕೊಳ್ಳೋದಿಲ್ಲ. ನಾಳೆ ನಿಂದು ಏನು ಎನಿ ಕಂಡೀಷನ್ ನಾನು ನಿನಗೆ ಕೊಟ್ಬಿಡ್ತೀನಿ, ಸಿಟ್ಟು ಮಾಡ್ಕೋಬೇಡ.
ನೋಡ ರೇಣುಕಾ, ನಾನು ನಿನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟು ಹೊಂಟೀನಿ. ಹಾಂ, ನನಗೂ ಭಾಳ ಕಷ್ಟ ಐತೆ ಅವ್ವ, ಅರ್ಥ ಮಾಡ್ಕೊಂಡಿಟ್ಟು. ನಾಳೆ ನೀ ಏನು ಮಾಡ್ತೀಯ ಬಿಡ್ತೀಯ ನನಗೆ ಗೊತ್ತಿಲ್ಲವ. ನನಗೆ ನಾಳೆ ಏನಿದ್ರು ನನಗೆ ಬೇಕೇ ಬೇಕು ರೊಕ್ಕ. ಯಾಕಂದ್ರೆ ನಂದು ನಮ್ಮ ಮಗಳದು ಯಾವಾಗ ಹಾಂ ಹತ್ತನೇ ತಾರೀಕು ಫೀ ಕಟ್ಟೋದೈತಿ, ಆಕಿನ ಹತ್ತನೇ ತಾರೀಕು ಫೀ ಕಟ್ಟೋದೈತಿ, ಅದಕ್ಕೆ ಕೊಟ್ಬಿಡ್ಬೇಕು ನೋಡುವ ನೀನು. ಯಾಕಂದ್ರೆ ಹತ್ತನೇ ತಾರೀಕು ಲಾಸ್ಟ್ ಡೇಟ್ ತಂದಾರತ್. ಲಾಸ್ಟ್ ಡೇಟ್ ಅಂದ್ರೆ ನಾವು ಕರೆ ಅಂದ್ರೆ ನಾಳೆನೇ ಕಟ್ಟಬೇಕು. ಮತ್ತೀಗ ಏನು ಮಾಡೋದು, ನಾನು ಮನ್ಯಾಗ ರೊಕ್ಕಿಲ್ಲ, ಮನೆಯವರು ಈಗ ಅವ್ರದ್ದು ಪಗಾರ ಆಗಿಲ್ಲ, ಹೊರಗೆ ಸಾಲ ಮಾಡ್ಕೊಳ್ಳೋದು ಯಾಕವ, ನನ್ನ ರೊಕ್ಕ ಇರ್ಲಕ್ಕಾಗಿ ಅದಕ್ಕೆ ಹೇಳ್ತೀನಿ. ನೀ ಏನು ಮಾಡ್ತಿ ಗೊತ್ತಿಲ್ಲ, ನಾಳೆ ನಾನು ನಿಮ್ಮ ಮನೆ ಬಂದು ನಾನು ನಿಮ್ಮ ಮನೆ ಬಾಗಿಲಿಗೆ ಬಂದು ಕೂತು ಬಿಡ್ತೀನಿ ನೋಡಿ. ಗೊತ್ತಿಲ್ಲ, ನೀ ಕೊಡ್ಬೇಕವ.
ಆಯ್ತು ತಗೋರೆ ಶಿಲ್ಪಕ್ಕ, ನಾಳೆ ಕೊಡ್ತೀನವ. ನೀ ಇಟ್ಟು ದಿನ ನಮಗೆ ಸಹಾಯ ಮಾಡಿ ನಿನ್ನ ರೊಕ್ಕ ನಿನಗೆ ಕೊಡಕ್ಕೆ ನಾ ಹಾಕಿಲ್ಲ ಅನ್ನೋದು ಕೊಡ್ತೀನಿ ತೋರ್ವ. ನಾಳೆ ಎನಿ ಕಂಡೀಷನ್ ನಾಳೆ ನಿನಗೆ ಹತ್ತು ಅನ್ನೋದ್ರೆ ನಾನು ತಂದು ಕೊಟ್ಬಿಡ್ತೀನಿ. ಇಲ್ಲ ನೀನೇ ನಮ್ಮ ಮನೆಗೆ ಬಾ, ನೀ ಯಾರೇ ಬಾ, ನಾಳೆ ಒಟ್ಟು ನಾನು ಬರೋದು ಲೇಟ್ ಆಯ್ತು ನೀನೇ ಬಂದ್ಬಿಡು, ನಾ ನಾ ಕೊಟ್ಟೆ ಬಿಡ್ತೀನಿ ನಿನ್ನ ರೊಕ್ಕ.
ಇಲ್ಲ, ನಾ ಬಂದು ಮುಂಜಾನೆ ಅನ್ನೋದ್ರೆ ನಿಮ್ಮ ಮನೆ ಬಲ್ಲೇ ಬಂದಿರ್ತೀನಿ. ನೀ ಒಟ್ಟು ನೀ ರಾತ್ರಿ ಅನ್ನೋದ್ರಾಗೆ ನನಗೆ ಒಟ್ಟು ಗೊತ್ತಿಲ್ಲ, ನೀ ರೊಕ್ಕ ವ್ಯವಸ್ಥೆ ಮಾಡ್ಕೊ, ನಾ ಬಂದು ನಾಳೆ ಇಸ್ಕೊಂಡು ಹೋಗೇ ಬಿಡ್ತೀನಿ.
ಆಯ್ತು ಆಯ್ತು, ಬಾ ಚಾರೆ ಕುಡಿಯತ್ತು ಬಾ.
ಚಾವಲ್ಲವ, ಹುಡುಗರು ಬರೋ ಟೈಮ್ ಆಯ್ತು, ನಾ ಹೊಕ್ಕಿನಿ. ರೊಕ್ಕದ ನೋಡಿ ವ್ಯವಸ್ಥೆ ಮಾಡ್ಕೊ.
ಪಾಪ ಒಂದು ಟೈಮ್ದಾಗ ಸಹಾಯ ಮಾಡ್ಯಾಳ ನನಗೆ, ಈಗ ಆಕಿ ಕಷ್ಟ ಬಂದೈತಿ. ನಮ್ಮ ಕಷ್ಟದ ಬರೀ ಯಾವತ್ತು ಇಪ್ಪತ್ನಾಲ್ಕು ತಾಸು ನಮ್ಮ ಕಷ್ಟ ಹೇಳ್ಕೊತ ಕೂತ್ರ ಮತ್ತು ಅವರು ದುಡ್ದಾಗೆ ಬರೋದು, ಅವ್ರದ್ದು ಸಂಸಾರ ಐತಿ, ಅವ್ರಿಗೆ ಕಷ್ಟ ದುಃಖ ಸುಖ ದುಃಖ ಎರಡು ಬರುವೆ. ಈ ಹುಡುಗರು ಫೀ ಕಟ್ಟೋದೈತೆ ಅಂದ ಒಂದು ಸರ ಐತಲ್ಲ, ಇದನ್ನಾರ ಒತ್ತಿ ಇಟ್ಟು ಹೆಂಗಾರ ಮಾಡಿ ತಂದು ಆಕಿನ ರೊಕ್ಕ ಕೊಟ್ಬಿಡ್ಬೇಕು. ಬರಲಿ ಇವತ್ತು ನನ್ನ ಗಂಡನ ಮಾತಾಡ್ತೀನಿ ಅವ್ರ ಜೊತೆ, ಮಾತಾಡಿದಿನ ಬಗೆಹರಿಸಿ ಪಾಪಕಿನ ರೊಕ್ಕ ಆಕಿ ಕೊಟ್ಬಿಡ್ಬೇಕು.